ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆಗಾಗ ಹೊಸ ಧಾರಾವಾಹಿಗಳು ಶುರುವಾಗ್ತಾ ಇರ್ತವೆ, ಹೊಸ ಕಥೆಯನ್ನೊತ್ತು ಬರುತ್ತಾ ಇರ್ತವೆ. ಇದೀಗ ಮುದ್ದು ಸೊಸೆ ಅನ್ನೋ ಹೊಸ ಧಾರಾವಾಹಿ ಆರಂಭವಾಗಿದೆ. ಅದರ ಪ್ರೋಮೋ ಕೂಡ ರಿಲೀಸ್ ಆಗಿದ್ದು, ವಿಭಿನ್ನ ಕಥೆಯನ್ನೊತ್ತು ಬಂದ ಧಾರಾವಾಹಿ ಇದಾಗಿದೆ. ಪುಟ್ಟ ಹುಡುಗಿಯ ಕನಸು ಮದುವೆ ಅನ್ನೋ ಚಪ್ಪರದಡಿ ಕಮರಿ ಹೋಗಿದೆ. ರಿಲೀಸ್ ಆಗಿರುವ ಪ್ರೋಮೋದಲ್ಲಿ ವಿದ್ಯಾ ಓದೋದ್ರಲ್ಲಿ ಮುಂದು, ಬಹುಮಾನಗಳು ಅವಳ ಪಾಲಿಗೆ ಜಾಸ್ತಿ. ಡಾಕ್ಟರ್ ಆಗಬೇಕೆಂಬ ಕನಸು ದೊಡ್ಡದು. ಆದರೆ ವಿದ್ಯಾ ತಂದೆಗೆ ಮಗಳ ಓದಿಗಿಂತ ಅವಳ ಮದುವೆನೇ ಬಹಳ ಮುಖ್ಯ. ಹೀಗಾಗಿ ಅವಳನ್ನ ಶಾಲೆಯಿಂದ ಸುಳ್ಳು ಹೇಳಿ ಮನೆಗೆ ಕರೆತಂದು ಗಂಡಿನವರಿಗೆ ವಧು ತೋರಿಸುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಗಂಡಿನ ಕಡೆಯವರು ಒಪ್ಪಿಕೊಂಡು ಆಗಿದೆ. ಬಿಗ್ ಬಾಸ್ ಮುಗಿದ ಮೇಲೆ ತ್ರಿವಿಕ್ರಮ್ ಸಿಸಿಎಲ್ನಲ್ಲೂ ಆಡಿದ್ದಾರೆ. ಇದರ ನಡುವೆ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವರೇ ಮುದ್ದು ಸೊಸೆಯ ಹೀರೋ ಕೂಡ ಹೌದು. ಈಗಾಗಲೇ ಪ್ರೋಮೋ ರಿಲೀಸ್ ಆಗಿದ್ದು ತ್ರಿವಿಕ್ರಮ್ ಮಧುಮಗನಾಗಿ ಮಿಂಚಿದ್ದಾರೆ. ಬಿಗ್ ಬಾಸ್ನಿಂದ ಬಂದ ಮೇಲೆ ತ್ರಿವಿಕ್ರಮ್ಗೆ ಅಭಿಮಾನಿಗಳು ಜಾಸ್ತಿಯಾಗಿದ್ದಾರೆ. ಮುದ್ದು ಸೊಸೆ ಧಾರಾವಾಹಿಯ ಪ್ರೋಮೋ ಅಷ್ಟೇ ರಿಲೀಸ್ ಆಗಿದೆ. ಆದರೆ ಯಾವಾಗಿನಿಂದ ಪ್ರಸಾರವಾಗಬಹುದು ಅನ್ನೋ ಸಮಯವನ್ನ ಇನ್ನೂ ತಿಳಿಸಿಲ್ಲ. ಆದರೆ ಅದಕ್ಕೂ ಮುನ್ನವೇ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಧಾರಾವಾಹಿ ಸಂಬಂಧ ಅಭಿಯಾನ ಒಂದು ಶುರುವಾಗಿದೆ. ಪೋಸ್ಟರ್ಗಳನ್ನು ಹಾಕುವ ಮೂಲಕ ಅಭಿಮಾನಿಗಳು ತಮ್ಮ ಮನದಾಸೆಯನ್ನ ಹೇಳುವ ಮೂಲಕ ಅಭಿಯಾನವನ್ನ ಆರಂಭಿಸಿದ್ದಾರೆ. ಮೊದಲೇ ಹೇಳಿದಂತೆ ತ್ರಿವಿಕ್ರಮ್ಗೆ ಅಭಿಮಾನಿಗಳು ಬಿಗ್ ಬಾಸ್ನಿಂದ ಬಂದ ಮೇಲೆ ಜಾಸ್ತಿಯಾಗಿದ್ದಾರೆ. ಹಾಗೆ ಕ್ರೇಜ್ ಕೂಡ ಹೆಚ್ಚಾಗಿದೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಎರಡು ಫ್ಯಾನ್ ಪೇಜ್ಗಳು ಓಪನ್ ಆಗಿದ್ವು. ಒಂದು ತ್ರಿಮೋಕ್ಷಿ, ಇನ್ನೊಂದು ತ್ರಿವ್ಯಾ. ತ್ರಿವಿಕ್ರಮ್ ಜೊತೆಗೆ ಮೋಕ್ಷಿತಾ ಅಥವಾ ಭವ್ಯ ಅವರನ್ನ ಜೋಡಿಯಾಗಿ ನೋಡೋದಕ್ಕೆ ಫ್ಯಾನ್ಸ್ ಇಷ್ಟಪಡ್ತಾ ಇದ್ದಾರೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಮೊದಲು ಹೀರೋಯಿನ್ ಬದಲಾಯಿಸಿ ಮೋಕ್ಷಿತಾ ಅಥವಾ ಭವ್ಯ ಅವರನ್ನ ಹಾಕಿ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಇದಕ್ಕೆ ಆಲ್ಮೋಸ್ಟ್ ಕಾಮೆಂಟ್ಗಳು ಕೂಡ ಸಪೋರ್ಟಿವ್ ಆಗಿಯೇ ಬರ್ತಾ ಇವೆ. ಅಂದರೆ ಜೋಡಿಯಾಗಿ ಇವರನ್ನೇ ನೋಡಬೇಕು ಅನ್ನೋ ಆಸೆ ಅಭಿಮಾನಿಗಳದ್ದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.